ಒಂದು ಘಟನೆ ಆಯಿತು. ಆ ಘಟನೆಯನ್ನು ನಿಂದಿಸಿ ನಮ್ಮ ಭಾರತದಲ್ಲಿ ಪೂರ್ತಿ ದೇಶದಾದ್ಯಂತವಾಗಿ ಸ್ಟ್ರೈಕ್ ಮಾಡಿದರು. ಈ ಥರ ಆಗಬಾರ್ದಾಗಿತ್ತು, ಆಗಿದೆ ಅಂತ. ಇದಾದಮೇಲೇನೂ ಅಲ್ಲಿ ಕಾಲೇಜಿನ ಆಡಳಿತ ಮಂಡಳಿ ಆಗಲಿ ಅಥವಾ ಅಲ್ಲಿಯ ಸರ್ಕಾರವಾಗಲಿ ಅಥವಾ ಅಲ್ಲಿಯ ಲೋಕಲ್ ಲೀಡರ್ಸ್ ಆಗಲಿ ಏನೂ ಆ್ಯಕ್ಷನ್ ತಗೊಳ್ಳೇ ಇಲ್ಲ. ಆ ಒಂದು ಇನ್ಸಿಡೆನ್ಸ್ ಏನಾಗಿದೆ, ಡ್ಯೂಟಿ ಮೇಲೆ ಇರುವಂಥ ಒಂದು ಬ ಮಹಿಳಾ ವೈದ್ಯಕೀಯ ವೈದ್ಯರ ಮೇಲೆ, ಅವಳು ಮೂರನೇ ವರ್ಷದ ಪೋಸ್ಟ್ ಗ್ರಾಜುಯೇಟ್ ಸ್ಟೂಡೆಂಟ್ಸು, ರಾತ್ರಿ ಎಲ್ಲ ಡ್ಯೂಟಿ ಮುಗಿಸ್ಕೊಂಡು ಸೆಮಿನಾರ್ ರೂಮಲ್ಲಿ ಹೋಗಿ ಮಲಗಿದ್ದಾರೆ. ಆ ಟೈಮಲ್ಲಿ ಅಮಾನುಷವಾಗಿ ಅವಳನ್ನು ರೇಪ್ ಮಾಡಿ ಅವಳನ್ನು ಕೊಲೆ ಮಾಡಲಾಗಿದೆ. ಅದರ ಸಲುವಾಗಿ ನಮ್ಮ ಭಾರತೀಯ ವೈದ್ಯಕೀಯ ಸಂಘ ಮತ್ತು ಭಾರತೀಯ ಡೆಂಟಲ್ ಅಸೋಸಿಯೇಷನ್ ಮತ್ತು ಆಯುಷ್ ಅವರೆಲ್ಲ ಖಂಡಿಸಿದರು ದೇಶವಾಗಿ ದೇಶವ್ಯಾಪ್ತಿಯಾಗಿ. ಆದರೂ ಏನೂ ಆಗಲೇ ಇಲ್ಲ. ಅದಾದಮೇಲೆ ಎರಡು ಮೂರು ನಮ್ಮ ಸ್ವಾತಂತ್ರ್ಯ ದಿನದ ರಾತ್ರಿಯಲ್ಲಿಯೇ ಆ ಆಸ್ಪತ್ರೆಯಲ್ಲಿ ಎಷ್ಟೋ ಸಾವಿರ ಜನರು ಬಂದು ಆಸ್ಪತ್ರೆಯಲ್ಲಿರುವಂಥ ಎಲ್ಲ ಪೀಠೋಪಕರಣಗಳನ್ನು ನಾಶ ಮಾಡಿದರು. ಅದರ ಜೊತೆಗೆ ಇರುವಂಥ ವೈದ್ಯಕೀಯ ವಿದ್ಯಾರ್ಥಿಗಳನ್ನಾಗಲಿ, ಸ್ನಾತಕೋತ್ತರ ವಿದ್ಯಾರ್ಥಿಗಳನ್ನಾಗಲಿ ಅಥವಾ ಅದರಲ್ಲಿರುವಂಥ ಫ್ಯಾಕಲ್ಟಿ ಮೆಂಬರ್ಸನ್ನು ಮೇಲೆ ಹಲ್ಲೆ ಮಾಡಿದರು. ಈ ಥರ ವೈದ್ಯರ ಮೇಲೆ ಹಲ್ಲೆ ನಡೀತಾ ಇರುವುದು ಖಂಡಿಸ್ತಾ ಇದ್ದೇವೆ ನಾವು ಎಷ್ಟೋ ಸಾಧ್ಯ. ಆದರೂ ಸರ್ಕಾರ ಈ ಕಡೆ ಗಮನ ಕೊಡ್ತಾ ಇಲ್ಲ. ಮಹಿಳೆ ವೈದ್ಯರಿಗಾಗಿ, ಮಹಿಳೆ ವೈದ್ಯ ವಿದ್ಯಾ ವಿದ್ಯಾರ್ಥಿನಿಯರಿಗಾಗಿ ಯಾವುದೋ ಒಂದು ಸೌಲಭ್ಯಗಳು ಕೊಡ್ತಾ ಇಲ್ಲ. ನಮ್ಮಲ್ಲಿ ಇದೆ ಕಳಕಳಿ ಏನಂತಂತಂದರೆ, ಈಗ ಈ ಥರ ಆಗಿದೆ ಇನ್ಸಿಡೆನ್ಸು ಒಂದು, ಅದಕ್ಕಾಗಿ ನಮಗೆ ಬೇಗನೆ ಆದಷ್ಟು ಒಂದು ನ್ಯಾಯ ಬೇಕು. ಮಹಿಳಾ ವೈದ್ಯರಿಗಾಗಲಿ ಅಥವಾ ನಮ್ಮ ಪುರುಷ ವೈದ್ಯರಿಗಾಗಲಿ ಒಂದು ನ್ಯಾಯ ಬೇಕು ಅಂತ ನಮ್ಮ ಹೋರಾಟ ನಡೀತಾ ಇದೆ. ಎಲ್ಲಿ ನಾವು ಗೌರ್ಮೆಂಟ್ ಸರ್ಕಾರಿ ಆಸ್ಪತ್ರೆ ಆಗಲಿ ಪ್ರೈವೇಟ್ ಆಸ್ಪತ್ರೆಯಲ್ಲಿ ಒಂದು ಸೇಫ್ ವರ್ಕಿಂಗ್ ಎನ್ವಿರಾನ್ಮೆಂಟ್ ತಯಾರು ಮಾಡಬೇಕು ಅಂತ, ಸುರಕ್ಷಿತವಾಗಿರುವಂಥ ಒಂದು ಪರಿಸರ ಕೆಲಸ ಮಾಡುವಲ್ಲಿ ಆಗಬೇಕಾಗಿದೆ. ಇದಾದಮೇಲೆ ನಮ್ಮಿಂದ ಒಂದು ಮತ್ತೊಂದು ಕಳಕಳಿ ವಿನಂತಿ ಅಂದರೆ, ಒಂದು ಸ್ಟ್ರಿಕ್ಟ್ ಆಗಿ ಗೌರ್ಮೆಂಟಿಂದ ಒಂದು ಲಾ ಬರಬೇಕು. ಆ ಲಾ ನೋಡಿ ಎಲ್ಲ ಸಮಾಜದ ಮಂದಿಗಳಾಯಿತು, ಕಾರ್ಯಕರ್ತರಾಯಿತು, ಯಾವುದೋ ಒಂದು ಸಂಘಟನೆದಾಯಿತು, ಪಬ್ಲಿಕ್ ಆಯಿತು, ಎದುರುಕೊಂಡು ಡಾಕ್ಟರ್ ಮೇಲೆ ಹಲ್ಲೆ ಮಾಡೋದು, ಆಸ್ಪತ್ರೆ ಮೇಲೆ ಹಲ್ಲೆ, ವೈದ್ಯಕೀಯ ವಿದ್ಯಾರ್ಥಿಗಳ ಮೇಲೆ ಹಲ್ಲೆ ಮಾಡೋದು ಕಡಿಮೆ ಆಗಬೇಕು ಅಂತ ನಮ್ಮ ಭಾರತೀಯ ವೈದ್ಯಕೀಯ ಸಂಘ, ಭಾರತೀಯ ಡೆಂಟಲ್ ಅಸೋಸಿಯೇಷನ್ ಮತ್ತು ಆಯುಷದವರಿಂದ ಒಂದು ಮನವಿ ಕೊಡ್ತಾ ಇದ್ದೀವಿ. ಇದರ ಸಲುವಾಗಿ ನಾವು ಎಲ್ಲರೂ ಒಂದು ಸೇರಿಕೊಂಡು ಹದಿನೇಳನೇ ತಾರೀಕು ಬೆಳಗ್ಗೆ ಆರರಿಂದ ಹದಿನೆಂಟನೇ ತಾರೀಕು ಆಗಸ್ಟ್ ಬೆಳಗ್ಗೆ ಆರರವರೆಗೆ ಎಲ್ಲ ನಮ್ಮ ಕ್ಲಿನಿಕ್ಸ್, ಹಾಸ್ಪಿಟಲ್ಸ್, ಗೌರ್ಮೆಂಟ್ ಇರಲಿ ಪ್ರೈವೇಟ್ ಇರಲಿ, ಎಲ್ಲ ಒ ಪಿ ಡಿ ಸರ್ವಿಸಸ್ಸು ಅಥವಾ ನಾನ್ ಎಸೆನ್ಷಿಯಲ್ ಸರ್ವಿಸ್ ಇದನ್ನು ಬಂದ್ ಮಾಡಲಿಕ್ಕೆ ಮನವಿ ಮಾಡಿಕೊಂಡಿದ್ದೇವೆ ಇಪ್ಪತ್ನಾಲ್ಕು ತಾಸುವರೆಗೆ. ಆದರೆ ಎಮರ್ಜೆನ್ಸಿ ಇರುವಂಥದ್ದನ್ನು ನಾವು ನೋಡ್ತಾನೆ ಇರ್ತೀವಿ, ಅದಕ್ಕಾಗಿ ನಮ್ಮದು ಏನು ಅಭ್ಯಂತರ ಇಲ್ಲ.
ರೂಢಿ ರೂಟೀನಾಗಿ ಬರುವಂಥ ಒ ಪಿ ಡಿ ಕೇಸನ್ನು ನಾವು ಸ್ಟಾಪ್ ಮಾಡಲಿಕ್ಕೆ, ಸರ್ವಿಸನ್ನು ಸ್ಟಾಪ್ ಮಾಡಲಿಕ್ಕೆ ನಾವು ನಿರ್ಧಾರ ಮಾಡಿದ್ದೇವೆ. ಇದು ನಮ್ಮದೇ ಅಲ್ಲ, ದೇಶವ್ಯಾಪ್ತಿಯಾಗಿ ನಡೀತಾ ಇದೆ.
ಟೋಟಲ್
ಬೆಳಗಾವಿಯಲ್ಲಿ ಗೌರ್ಮೆಂಟ್ ಆಸ್ಪತ್ರೆಯೂ ತುಂಬ ಇದೆ, ಪ್ರೈವೇಟ್ ಹಾಸ್ಪಿಟಲ್ ಜಾಸ್ತಿ ಇದೆ ಬೆಳಗಾವಿಯಲ್ಲಿ.
ಅಂದ್ರೆ ಈಗ ಸರ್ಕಾರಿ ಮತ್ತು ಖಾಸಗಿ ಎರಡೂ ಕಡೆ ಏನೇನು
ಎರಡು ಎರಡು ಕಡೆಯಿಂದ ಇದು ನಡೀತಾ ಇದೆ.
ಅಂದ್ರೆ ಏನೇನು ಸೇವೆ ಇರುತ್ತೆ ಸರ್ ನಾಳೆ ಈಗ?
ನಾಳೆಗೆ ಎಮರ್ಜೆನ್ಸಿ ಎಮರ್ಜೆನ್ಸಿ ಸೇವೆ ಚಾಲು ಇರುತ್ತೆ.
ಏನಿರಲ್ಲ.
ಉಳಿದು ಒ ಪಿ ಡಿ ಸರ್ವಿಸಸ್ ಏನಿರುತ್ತಲ್ಲ ಅದು ಬಂದಿರುತ್ತೆ.
ಏನು ಪ್ರತಿಭಟನೆ ಅದು ಏನಾರ ಮಾಡ್ತೀರಾ?
ಪ್ರತಿಭಟನೆ ನಮಗೆ ಏನಾದರೂ ಮಾಡಬೇಕಿತ್ತಂದ್ರೆ ನಮಗೆ ಸೆಂಟ್ರಲಿಂದ ಏನು ಡೈರೆಕ್ಷನ್ ಕೊಡ್ತಾರೆ ಮೀಟಿಂಗ್ ಮಾಡಿ, ಆ ಪ್ರಕಾರ ನಾವು ಹೋಗ್ತಾ ಇದ್ದೇವೆ. ಸೆಂಟ್ರಲಿಂದ ಸ್ಟೇಟಿಗೆ ಬರುತ್ತೆ, ಸ್ಟೇಟಿಂದ ಲೋಕಲ್ ಬ್ರಾಂಚಿಗೆ ಬರುತ್ತೆ. ಅವರ ನಿರ್ದೇಶನದ ಮೇರೆಗೆ ನಾವು ಮುಂದಿನ ಕಾರ್ಯಕ್ರಮ ರೂಪರೇಷೆಗಳನ್ನು ಮಾಡುತ್ತೇವೆ.